ಫೈನಲಿ ಕೆರೆಗೆ ಕರ್ಕೊಂಡು ಹೋಗ್ತಿದ್ದಾರೆ ಗಣೇಶನ್ನ.
ಗಣಪತಿ ಬಪ್ಪ!
ಫ್ರೆಂಡ್ಸ್, ಏನಂದರೆ ಇವತ್ತು ಲೋಡ್ ಸೆಟ್ ಐತೆ ಮುಂಬೈಗೆ, ಲೋಡಿಗೆ ಬಂದಿದ್ದೀನಿ. ಫ್ರೆಂಡ್ಸ್, ಚಂದ್ರಪಟ್ಟಣ ಬಂದಿದ್ದೀನಿ. ಚಂದ್ರಪಟ್ಟಣದಿಂದ ಲೋಡು ಶುಂಠಿ ಮತ್ತು ಬೊಂಬೈಗೆ. ನಿನ್ನೆ ಗಾಡಿ ಖಾಲಿ ಆಯಿತು, ಮತ್ತು ಇವತ್ತು ಲೋಡಿಂಗ್ ಬಂದಿದ್ದೀನಿ. ಆದರೆ ಗಾಡಿ ಚೇಂಜು, ಗಾಡಿ ಆ ಗಾಡಿ ಅಲ್ಲ, ಬೇರೆ ಗಾಡಿ. ಸೇಮ್ ಸ್ಟಿಕ್ಕರ್ ಎಲ್ಲ ಒಂದೇ ಥರ, ಆದರೆ ಗಾಡಿ ನೇಮ್ ಚೇಂಜು. ಗಾಡಿ ನೇಮ್ ಭರತ್ ಅಂತ. ಇನ್ನೂ ಸ್ಟಾರ್ಟ್ ಆಗಿಲ್ಲ, ಶುಂಠಿ ಸ್ಟಾರ್ಟ್ ಆಗಬೇಕು. ಇವರು ನಮ್ಮ ಅಣ್ಣ ಯೋಗೀಶ್ ಅಂತ. ಚಂದ್ರಪಟ್ಟಣ ಅರ್ಧ ಲೋಡ್ ಮಾಡ್ಕೊಂಡು ಬೇಲೂರಿಗೆ ಬಂದಿದ್ದೀವಿ. ಬೇಲೂರಲ್ಲಿ ನಮ್ಮ ಲೋಡ್ ಆಯಿತು, ಇನ್ನೊಂದು 30 ಚೀಲ ಹಾಕಿದ್ರೆ ಮುಗೀತು. ಇವರೇ ಕೊಹಿನೂರು ಟ್ರಾನ್ಸ್ಪೋರ್ಟಿಂದ ಲೋಡಿಂಗು, ಇವರೇ owner.
Hi friends, good morning, welcome back to CHANDU Holiday vlogs Hemanth. ಏನಪ್ಪ ಅಂದರೆ ಈಗ ನಾನು ಬಾಳ ಕ್ರಾಸ್ ಹತ್ರ ಹೋಗ್ತಾ ಇದ್ದೀನಿ, ದಾವಣಗೆರೆ ಹತ್ರ. ಏನೋ ಒಂಥರ ಮಾರ್ನಿಂಗ್ ನೋಡಿದ್ರೆ ಒಂಥರ ಅದ್ಭುತ. ಹೊಲ ಗದ್ದೆ ಗಾಡಿ ಒಟ್ಟಿಗೆ ಹೋಗ್ತಾ ಇದ್ದೀವಿ. ನೀರು ಈ ಥರ ಆ ಗಾಡಿ ಒಟ್ಟಿಗೆ ಹೋಗ್ತಾ ಇದ್ದೀವಿ ಮುಂಬೈಗೆ. ಹೋಗ್ತೀನಿ ಹೋಗ್ತೀನಿ ಹಂಗಾಗಿ ಮಾತಾಡ್ಕೊಂಡು ಹೋದರು. ನಮ್ಮದು ಟೆಂಪೋ ರೆಡಿ ಆಗ್ತಾ ಇದೆ, ರೆಡಿ ಆಗಲಿ.
ಏನಪ್ಪ ಅಂದರೆ ಬಂಕಾಪುರ ಟೋಲಲ್ಲಿದ್ದೀನಿ. ಟೀ ಕುಡಿಯೋಣ ಅಂತ ನಿಲ್ಲಿಸಿದ್ದೆ. ಇನ್ನೂ ಎರಡು ಗಾಡಿ ಹಿಂದ್ಗಡೆ ನಿಲ್ಲಿಸಿದ್ದಾರೆ. ಅವ್ರು ಬರೋದು ಲೇಟ್ ಆಗುತ್ತೆ ಅನಿಸುತ್ತೆ. ಬನ್ನಿ ನಾವು ಹೊರಡೋಣ. ಹಾಯ್ ಫ್ರೆಂಡ್ಸ್, ಬೊಂಬೈ ಬಂದಿದ್ದೀನಿ. ಬೊಂಬೈಲಿ ಖಾಲಿ ಆಗ್ತಾಯಿದೆ. ಅಲ್ಲೆಲ್ಲೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಒಂಚೂರು ಹೆಲ್ತ್ ಪ್ರಾಬ್ಲಮ್ ಇತ್ತು ಅಂತ, ಶೀತ, ಹಂಗಾಗಿ ಬಂದು ಖಾಲಿ ಮಾಡ್ತಾ ಇದ್ದಾರೆ. ಮಾರ್ನಿಂಗ್ ಸಿಗೋಣ. Hi friends, good morning, welcome back to CHANDU Holiday vlogs Hemanth. ಖಾಲಿ ಆಯಿತು ಬೆಳಿಗ್ಗೆ ಬೆಳಿಗ್ಗೆನೆ. ಬೆಳಿಗ್ಗೆ 5:30 ಖಾಲಿ ಮಾಡಿದ್ರು. ಒಂದು 4 ಚೀಲ ಇಟ್ಕೊಂಡು ವೆಯ್ಟ್ ಮಾಡಿಸ್ತಾಯಿದ್ರು. ನೋಡಿ, ಮುಂಬೈ ಮಾರ್ಕೆಟಲ್ಲಿ ಯಾವ ಥರ ವ್ಯಾಪಾರ ಮಾಡ್ತಾರೆ ತೋರಿಸ್ತೀನಿ. ನೋಡಿ, ಶುಂಠಿ ಈ ಥರ ಇಟ್ಕೊಂಡು ವ್ಯಾಪಾರ ಮಾಡೋದು. ಹಿಂಗೆ ಚೀಲ ಮಾಡಿ ನಮ್ಮ ಗಾಡೀಲಿ ಮುಂದೆ ಹಿಂಗೆ ಇಟ್ಕೊಂಡು ವ್ಯಾಪಾರ ಮಾಡ್ತಾರೆ.
ನೋಡಿ, ಮಾರ್ಕೆಟಲ್ಲಿ ಜನ ಹೆಂಗಿದ್ದಾರೆ. ಫ್ರೆಂಡ್ಸ್, ಹಿಂಗೆ ನಮ್ಮ ಮ್ಯಾನೇಜರ್ದು ಬರ್ತಡೇ ಇತ್ತು. ಆಫೀಸಲ್ಲಿ ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. Happy birthday to you, happy birthday to you, happy birthday to you Mahendra Bhai. Friends, ಅದೇ ಬೊಂಬೈಲಿ ಗಣಪತಿ ಬಿಡ್ತಾ ಇದ್ದಾರೆ. ನಮ್ಮ ಗಾಡಿಗಳೆಲ್ಲ ಬಿಡೋದು. ನೋಡಿ, ಗಾಡಿಗೆಲ್ಲ ಅಲಂಕಾರ ಮಾಡ್ತಾ ಇದ್ದಾರೆ, ಫುಲ್ ಹೂವಿನ ಡೆಕೋರೇಷನ್ನು. ಇನ್ನು ಗಣೇಶನ ಕೂರಿಸ್ಕೊಂಡು ಹೊರಡ್ಬೇಕಷ್ಟೇ ಇಲ್ಲಿಂದ. ದೇವಿ ಪ್ರಸಾದ್ ಹೋಟೆಲ್ ಹತ್ರ ನೋಡಿದೆ. ಇಲ್ಲಿಂದ ಈಗ ನೈಟು ಬಿಡ್ತಾರೆ. ನೋಡೋಣ ಬನ್ನಿ ಮುಂದಿನ ವಿಡಿಯೋದಲ್ಲಿ. ಅದು ದೊಡ್ಡದು, ಇದು ಚಿಕ್ಕ ಗಣಪತಿ. ಗಾಯ್ಸ್, ನೋಡಿ, ಪಟಾಕಿ ಹೊಡಿತಿದ್ದಾರೆ. ಫ್ರೆಂಡ್ಸ್, ಗಾಡಿ ಹೊರಡ್ತಾ ಇದೆ. ಎಲ್ಲ ಬ್ಯಾಂಡ್ ಸೆಟ್ ಸೌಂಡು ಕೇಳಿಸ್ತಿಲ್ಲ. ಎಲ್ಲ ಹಗ್ಗ ಎಳಿತಾ ಇದ್ದಾರೆ. ಈಗ ಹೊರಟಿದೀವಿ. ಗಣೇಶನ ಬಿಟ್ಬಿಟ್ಟು ಬರಬೇಕು. ನೋಡಿ, ನಮ್ಮ ಹುಡುಗರೆಲ್ಲ ಹೋಯ್ತಾ ಇದೀವಿ. ನವಿ ಮುಂಬೈ. ನೋಡಿ, ಹೋಗ್ತಾ ಇದೆ ಗಣಪತಿ. ಎಲ್ಲ ನಮ್ಮ ಹಾಸನ ಹುಡುಗರೇ ಅರ್ಧ ಇದ್ದಾರೆ ಇಲ್ಲಿ.
ಬನ್ನಿ ಹೋಗೋಣ ಮುಂದೆ. ಗಣೇಶನ ಕೆರೆಗೆ ಬಿಡೋಕೆ ನೋಡಿ ಇಲ್ಲೆಲ್ಲ ಬಿಡ್ತಿದ್ದಾರೆ, ಬಿಡ್ತಾ ಇದ್ದಾರೆ ನೋಡಿ ಅಲ್ಲಿ. ಫೈನಲಿ ನಮ್ಮ ಗಾಡಿನೂ ಬಂತು. ಈಗ ಕೆಳಗಡೆ ಗಣೇಶನ ಕೂರಿಸಿ ಪೂಜೆ ಮಾಡಿ ಬಿಡಬೇಕು ಕೆಳಗಡೆ. ನೋಡಿ ಇದು ಚಿಕ್ಕದು, ಅಲ್ಲಿ ಗಾಡೀಲಿದೆ, ಅದು ದೊಡ್ಡದು ಇನ್ನೂ ಇಳಿಸಿಲ್ಲ. ಇಲ್ಲಿ ಇನ್ನೊಂದು ಗಣಪತಿ ಬಂದಿದೆ. ಅಲ್ಲಿ ಚಿಕ್ಕ ಚಿಕ್ಕ ಮೂರ್ತಿಗಳಿದೆ ನೋಡಿ. ಎಲ್ಲ ಏನೋ ಹಾಡು ಹೇಳ್ತಿದ್ದಾರೆ, ಗಣೇಶನ ಭಜನೆ ಮಾಡ್ತಿದ್ದಾರೆ. ಇಲ್ಲೂ ಅಷ್ಟೇ, ಇಲ್ಲೂ ಭಜನೆ ಮಾಡ್ತಾ ಇದ್ದಾರೆ ಗಣೇಶಿಗೆ. ನೋಡಿ ಗಣಪತಿ ಕೆಳಗೆ ಇಳಿಸಿದ್ರು, ಈ ಕೆರೆಗೆ ಬಿಡಬೇಕು. ಫೈನಲಿ ಕೆರೆಗೆ ಕರ್ಕೊಂಡು ಹೋಗ್ತಿದ್ದಾರೆ ಗಣೇಶನ್ನ. ಫೈನಲಿ ಗಣೇಶನ ಬಿಟ್ಬಿಟ್ಟು ಬಂದು ಎಲ್ಲ ಹೋಗಿ ಮಲ್ಕೊಂಡು ಊಟ ಗೀಟ ಮಾಡ್ಕೊಂಡು ಮಲ್ಕೋಬೇಕು. ನಾಳೆ ಮಂಗಳೂರಿಗೆ ಲೋಡ್ ಸೆಟ್ ಆಗಿದೆ ಖರ್ಜೂರ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಯಾರಿಗಾದ್ರೂ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಯಾರು ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.